So hello hello dreamers, welcome back to another super duper video. ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಇದು ನನ್ನ ಜೀವನದ ಆಗು ಹೋಗುಗಳ ಮೆರವಣಿಗೆ ನೋಡ್ತಾ ಇರಿ, ತೋರಿಸ್ತಾ ಇರ್ತೀನಿ. ಸೊ ಈಗ ಒಂದು ವಿಡಿಯೋ ಚಿತ್ ಮಾಡ್ಬೇಕ ಮತ್ತೊಂದು ಚಾನಲ್ಕ ಏನೋ ಮಾಡತ್ತಿರ್ತೀವಿ ಬಿಡ್ರಿ. ಈ work out ಅಂತೂ ಮಾಡೋದಲ್ಲ ಇವತ್ತು. ಸೊ ಬೆಳಿಗ್ಗೆ ಒಂಬತ್ತಕ್ಕೆ ಈ ಎದ್ದು work out ಮಾಡೋದಂದ್ರೆ ಹಂಗೆ ಸರಿ ಆಗೋದಿಲ್ಲ. So I will try to wake up at a five o'clock. So ಶುರು ಮಾಡೋಣ. ಈಗ ಹಂಗೆ ನಮ್ಮ ಮುಂದಿನ ಇದಕ್ಕೆ ವಿಡಿಯೋ ಮಾಡತ್ತಿದ್ದೆ. ಸೊ ಬ್ಲಾಗ್ ಚಾಲು ಮಾಡ್ಬೇಕಂತ ಅನಿಸ್ತಾ ಮಾಡಿದೆ. ಸೊ ಏನು ಈಗ ಇನ್ಫ್ಲುಯೆನ್ಸ್ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಯಾರೇ ಇರಲಿ, ಸಿಗರೇಟ್ಸ್ ಸೇದಲ್ಲೇನಿ ಅಥವಾ ಡ್ರಿಂಕ್ಸ್ ಮಾಡಲ್ಲೇನು, ಅದು ಮಾಡಲ್ಲೇನು, ಇದು ಮಾಡಲ್ಲೇನ, ನನ್ನ ನಾವಿಲ್ಲ, ನಾನು ಏ ನೀ ಗಂಡ್ಸಲ್ಲ, ಹುಟ್ಟಿದ್ದು ವೇಸ್ಟ್, ಏ ಸಣ್ಣ ಹುಡುಗರ ಜೋಡಿ ನಾವೇನು ಮಾಡತ್ತೀವಿ ಇಲ್ಲಿ ಅಂತ ಹೇಳಿ ಮಾತಾಡ್ತಿರ್ತಾರಲ್ಲ, ಅಂಥವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಚಿಂಬಿಡ್ರಿ ಅವ್ರನ್ನ. ಏನ ಒಳ್ಳೇದಲ್ಲ, ಇವತ್ತು ಒಳ್ಳೇದಲ್ಲ, ಮುಂದೂ ಒಳ್ಳೇದಲ್ಲ ನಿಮಗೆ ಅವ್ರ ಸಹವಾಸ. ಸೊ ಅದ್ರ ಸಂಬಂಧ ಹೇಳತ್ತೀನಿ. ಇವತ್ತು ಯಾವುದೋ ಒಂದು ವಿಡಿಯೋ ನೋಡತ್ತಿದ್ದೆ, ಹಂಗೆ ಯಾರೋ ಒಬ್ಬ ಅನ್ನತ್ತಿದ್ದ, ಅದಕ್ಕೆ ಹೇಳಿದೆ. ಸೊ ಅದಕ್ಕೆ ಯಾರೇ ಇನ್ಫ್ಲೂಯೆನ್ಸರ್ಸ್ ಆಗಿರಲಿ, ಯಾರೇ ಇರಲಿ, ಒಳ್ಳೆ ಏನು ದೊಡ್ಡ ಘನಂದಾರಿ ಕೆಲಸ ಇದ್ದವ್ರಂಗೆ ಸಿಗರೇಟ್ ಸೇದ್ಲಿಲ್ಲ ಅಂದ್ರೆ, ಡ್ರಿಂಕ್ಸ್ ಮಾಡ್ಲಿಲ್ಲ ಅಂದ್ರೆ ನೀ ಗಂಡ್ಸಲ್ಲ, ಇನ್ನ ಯಾವ ಕಾಲದಾಗಿದ್ದಿ, ಸಣ್ಣ ಹುಡುಗನ ಚಲೋ ಅದ ಹೇಳ್ರು. ಹಂಗ ಯಾವ್ದ್ರ ಚಲೋದಿದ್ರೆ ಹೇಳ್ರಲ್ಲ, ಬೆಡ್ತಾವ ಯಾವ್ದ್ರ ಒಂದು ತಂದ ಅದು ಮಾಡಲ್ಲೇನು ಇದು ಮಾಡಲ್ಲೇನು ಅನ್ಕೋತವಳ. ಸಿಗೋಣ ಗೈಸ್ ಹೊರಗೆ. ಟೈಮ್ ನೋಡ್ರಿ ಮೂರುವರೆ ಆಗಿ ಹೋಯ್ತ. ಅಗ್ಗಡ್ದು ಹುಡ್ಕ್ಯಾ ಹುಡ್ಕ್ಯಾಡತ್ತೀನಿ. ಅದು ಮೈಕ್ರೋ ಸಿಮ್ಮಿನ ಏನು ಸೈಜ್ ಕವರ್ ಇರ್ತೈತಲ್ಲ, ಸೊ ಎಲ್ಲಿ ಸಿಗಾಕ್ತಾ ಇರಲಿಲ್ಲ, ಯಾಕಂದ್ರೆ ಒಳಗೆ ನೆಟ್ವರ್ಕ್ ಬರ್ಲಾಗಿತ್ತು ನಂದು ಯಾಕೋ. ಸೊ ಅದಕ್ಕೆ ಈ ಮೊಬೈಲ್ ನಂದು ಹಳೆ ಸ್ಯಾಮ್ಸಂಗಿಗೆ ಹಾಕಿ ಅದ್ರ ಇದೀಗ ಕವರ್ ಇಲ್ಲ ನೋಡಿ, ಇದ್ರ ಮ್ಯಾಲಿನ ಕವರ್ ಏನು ಇರ್ತೈತಲ್ಲ ಮೈಕ್ರೋ ಸಿಮ್, ಇದು ನ್ಯಾನೋ ಸಿಮ್ಮ, ಮೈಕ್ರೋ ಒಂದು ಇರ್ತೈತಲ್ಲ. ಸೊ ಅದನ್ನು ಸಣ್ಣ ಮೊಬೈಲ್ ತೆಗೆದು ಅದಕ್ಕೆ ಹಾಕಿ ಅದ್ರ ಹಾಟ್ಸ್ಪಾಟ್ ಚಾಲು ಮಾಡಿ ಈಗ ಒಳಗೆ ಕನೆಕ್ಟ್ ಮಾಡೀನಿ. ಈಗ ವಿಡಿಯೋ ಮಾಡ್ಬೇಕು. ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ಪೂರಿ ತಯಾರಾಗದಾವ. Puri time guys, puri time. ಉಯ್ಯ್ ಉಯ್ಯ್. ಈಗ ಪುರಿ ತಿನ್ನೋದ ವಿಡಿಯೋ ಮಾಡ್ದ ಎಂತ ಮಾಡೋದು? ಜಾಸ್ತಿ ನಾನು ಪುರಿ ತಿನ್ನಲ್ಲ, ಸೊ ಎಣ್ಣೆ ಜಾಸ್ತಿ ತಿನ್ನೋದಿಲ್ಲ. ಹಿಂಗಾಗಿ ಅಷ್ಟೇ ನಾಲ್ಕು ನಾಲ್ಕೆ ತಿಂದ ಮುಗಿಸ್ತೀನಿ ಅಷ್ಟೇ, ಭಾಳ ಏನಿಲ್ಲ.
ಪುರಿ ದಿನ ಪುರಿ ಪುರಿ ದಿನ ಪುರಿ ಪುರಿ. So hello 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 guys, ಐದು ಹದಿನೇಳು ಟೈಮ್. ಕೊಡದೆ ನಾಲ್ಕು ತಾಸು ಲೈಟ್ ಕೊಡ್ತಾರೆ, ಏನು ಭಾಳ ಇಲ್ಲ, ನಾಲ್ಕೇ ತಾಸು. ಆ ನಾಲ್ಕು ತಾಸ್ನಾಗೂ ಈ ರೇಂಜಿಗೆ ಗೇಮ್ ಆಡ್ತಾರೆ ಮಕ್ಕಳು. ಏನು ಮಾಡೋದೇನಿಲ್ಲ. ಹ್ಞೂ ಯಾವುದೋ ಒಂದು ವಿಡಿಯೋ ಮಾಡತ್ತಿದ್ದೆ, ನಡ್ಬರ್ಕ ಲೈಟ್ ಆರಿಸ್ಬಿಟ್ರೆ ಮೇ ಕ್ಯಾ ಕರ್ ಸಕ್ತಾವ್. ಎಲ್ಲ ದುಡ್ಡಿದ್ದವ್ರ ಆಟ. ಏನಿಲ್ಲ, ನಾ ಕೇಳಕ್ ನಿಂತೆ ಅಂದ್ರೆ ಮದ್ದು ಎಲ್ಲ ದೂರ ಹೋಗ್ತಾವ, ಅದ್ರಾಗೆ ಗುದ್ದಾಡ್ಕೊತ ಹೋಗ್ಬೇಕಾತೈತಿ. ಸೊ ಫಸ್ಟ್ ನಾವು ಸ್ಟ್ಯಾಂಡ್ ಆಗೋಮ, ಆಮೇಲೆ ಆಟೋಮೆಟಿಕ್ ಬರೇ ಒಂದು ಫೋನ್ ಹಚ್ಚಿದ್ರೆ ಇದು ಆಗ್ಬೇಕು. ಏನು ಹೇಳ್ರಿ, ಫೋನ್ ಹಚ್ಚಿದ್ರೆ ಬರೇ ಒಂದು. ಸೊ ಇದು ನಮ್ಮ ಹತ್ತಿ ಬೆಳೆ ಹಿಂಗೈತಿ ಈಗ. Cotton cotton cotton. ಓ ಬಾಯ್ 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 ಬಾಯ್. ಇಲ್ಲಿದೇನೆಲ್ಲ ಲೆವೆಲಿಂಗ್ ಮಾಡಿಸಿ ಲೆವೆಲಿಂಗ್ ಮಾಡಿಸಿದೇವಲ್ಲ, ಇಲ್ಲಿದೆಲ್ಲ ಮಣ್ಣು ಆ ಕಡೆ ಒಯ್ದು ಬಿಟ್ಟಿದ್ದೆವು. ಸೊ ಹಿಂಗಾಗಿ ಇದನ್ನ ಇದು ಹೊಳ್ಳಿ ವಾಪಸ್ ಈಗ ಮಣ್ಣು ಆಗ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಸೊ ಅದ್ರ ಸಂಬಂಧ ಇಲ್ಲಿ ಹತ್ತಿ ಸ್ವಲ್ಪ ಡಲ್ ಐತಿ. ಆ ಕಡೆಲ್ಲ ನೋಡ್ರಿ, ಆ ಕಡೆಲ್ಲ ಮ ಇದು ಐತಲ್ಲ. ಸೊ ಈ ಕಡೆ ಮಣ್ಣು ಐತಿದ್ವಲ್ಲ, ಆ ಕಡೆಲ್ಲ ಆ ಕಡೆ ಇದ್ದಿದ್ದು ಮಣ್ಣು. ಸೊ that's why ಈ ಕಡೆ ಅದಕ್ಕೆ ಪೋಷಕಾಂಶಗಳು ಕಡಿಮೆ ಸಿಕ್ಕಿದ್ರಿಂದ ಹತ್ತಿ ಬೆಳೆ ಆ ಟೈಪ್ ಆದ. ಸೊ ಇದನ್ನು ಸ್ವಚ್ಛ ಮಾಡ್ಬೇಕಾಗಿತ್ತು ನಾ ಈಗ, ಅದ್ರ ಸಂಬಂಧ ಈ ಕಡೆ ಬಂದೆ. ಓ ಇಲ್ಲಿ ನೋಡ್ರಪ್ಪ, ಹ್ಞೂ ಇದು ನಾವು ಹಾಸ್ ಅಂತೀವಿ. ಆಗ ನಿಮ್ಗೆ ಮತ್ತೆ ಯಾರು ಪಾಚಿ ಅನ್ನೋರು ಪಾಚಿ ಅನ್ಬೋದು, ಮತ್ತೇನೋ ಅನ್ಬೋದು. ಇದನ್ನು ಸ್ವಚ್ಛ ಮಾಡ್ಬೇಕಾಗ್ರು ಈಗ. ಆಲ್ ಟ್ರೈ ಗಾಯ್ಸ್, ನೋಡೋಣ. ಯಾಕಂದ್ರೆ ನಾನು work out ದಾಗ ಇದು ಒಂದು ಪಾರ್ಟ್ ಆಫ್ that workout, ಜಳಕ ಮಾಡೋದು. ಕೋಲ್ಡ್ ವಾಟರ್ ಮುಂಜಾನೆ ಚಿಲ್ಡಾಗಿರ್ತಾವೆ ನೀರು. ಈ ಕಡೆ ಮತ್ತೆ ಮಣ್ಣು ಸ್ವಲ್ಪ ಚಲೋ ಬಿದ್ದೈತಲ್ಲ, ಚಲೋ ಐತಿ, ಚಲೋ ಚಲೋ ಐತಿ. ಈಗ ಯಾಕೆ ಲೈಟ್ ತೆಗಿಬೇಕು ಅಂತ ಹತ್ತಿ ಮೂಡೆಲ್ಲ ಮಾಡ್ತಾರೆ ಗುರು. ಸೊ ಅದಿಷ್ಟು ಉಳ್ಳಾಗಡ್ಡಿ ಇದಿಷ್ಟು ಈಗ ಕಳಿಸ್ಬೇಕಂತ ಮಾಡತ್ತಾರ. ಈಗ ಒಂದು ವಾರದ ಅಂತರದಲ್ಲಿ ಕಳಿಸ್ಬೇಕಂತ ಮಾಡತ್ತಾರ. ಸೊ ಮಾರ್ಕೆಟ್ ರೇಟ್ ಸೊಲ್ಲಾಪುರದಾಗ ನಮಗೆ ಮಾಹಿತಿ ಇದ್ದಂಗೆ ನಾಲ್ಕು ಸಾವಿರದ ಎರಡು ನೂರು, ನಾಲ್ಕು ಸಾವಿರದ ನಾಲ್ಕುನೂರು ಹಿಂಗೆ ಅಂತ. ಸೊ ನೀವು ಮಾರ್ಕೆಟ್ನಾಗ ಅಂದ್ರೆ ಡೈಲಿ ನಾವು ಸಂತೆಗೆ ಏನು ಕೇಳ್ತಿರಲ್ಲ ಮಾರ್ಕೆಟ್ ರೇಟ, ಅಲ್ಲಿ ಹೆಚ್ಚಿಗೆ ಇರ್ತೈತಿ. ಸೊ ಅದ್ರ ಪ್ರಕಾರ ಲೆಕ್ಕ ಹಾಕಿ ನೋಡಿದ್ರೆ ರೇಟ್ ಐದು ಸಾವಿರ ಆರು ಸಾವಿರ ಹೋತೈತಿ. ಯಾಕೆ ಹಾಕ ಹಂಗಂದ್ರೆ ಈ ಮಧ್ಯವರ್ತಿಗಳೇನು ಅಂತಿರಲ್ಲ, ಸೊ ಅವ್ರು ಇದ್ದಂಗೆ ಇವ್ರು ಮಾರ್ಕೆಟ್ದಾಗ ನಡ್ಬರ್ಕ ರೈತರು ಏನು ಮಾಡ್ಬೇಕು ಗೊತ್ತೇನ? ಹಂಗೇನು ಲಾಸ್ ಆಗ್ಬಾರ್ದಂದ್ರೆ, ಒಳ್ಳೆ ರೇಟ್ ಸಿಗ್ಬೇಕಂದ್ರೆ ಒಳ್ಳೆ ರೇಟ್ ಸಿಗ್ಬೇಕಂದ್ರೆ ಏನು ಮಾಡ್ಬೇಕು ಗೊತ್ತೇನ? ಯೂನಿಟಿ ಯಾವಾಗಿರ್ಬೇಕು ರೈತರ ಮೊದ್ಲು. ಇಲ್ಲೇ ನಮ್ಮ ಕಡೆ ಇಲ್ಲಿ ನಾವು ಉಳ್ಳಾಗಡ್ಡಿ ಬೆಳೆದೀವಿ, ಅಲ್ಲಿ ಬೆಳೆದಾರ ಉಳ್ಳಾಗಡ್ಡಿ, ನಮ್ಮ ವೀರೇಶ್ ಬೆಳೆದಾನ ಉಳ್ಳಾಗಡ್ಡಿ. ಸೊ ಎಲ್ಲರೂ ಸೇರಿ ಏನು ಮಾಡ್ತಾರೆ, ಏನು ಮಾಡ್ಬೇಕಂತಂದ್ರೆ ಆ್ಯಕ್ಚುಲಿ ನೋಡ್ಬೇಕಂದ್ರೆ ಡೈರೆಕ್ಟ್ಸ್ ಏನು ಬೈಯರ್ಸ್ ಇರ್ತಾರಲ್ಲ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನಾವು. ನಮಗೆ ಮೇನ್ ಬೈಯರ್ಸ್ ಸಿಗ್ಬೇಕು. ಈಗ ಮಾರ್ಕೆಟ್ದವ್ರು ಅವ್ರು ಹಂಗೆ ಮಾಡಿರ್ತಾರೆ, ಯಾರೋ ಒಬ್ಬ ದೊಡ್ಡ ಬೈಯರಿಗೆ ಬೇರೆ ರಾಜ್ಯದಾಗೋ ಎಲ್ಲಿಯವರು ಬೇರೆ ಡಿಸ್ಟಿಕ್ದಿಂದನೋ ಯಾರೋ ಒಬ್ಬ ಬೈಯರಿಗೆ ಹಿಡ್ಕೊಂಡಿರ್ತಾರಲ್ಲ, ಆ ಬೈಯರ್ದು ಬೈಯರ್ ಡೈರೆಕ್ಟಾಗಿ ನಮ್ಮಿಂದ ತೊಗೊಂಡ್ರೆ ಒಳ್ಳೆ ರೇಟ್ ಸಿಗ್ತೈತಿ. ಈಗ ನಾವು ಮಾರ್ಕೆಟ್ದಾಗ ಮಾರ್ದೀವಿ ಅಂದ್ರೆ ಅವರು ಅವ್ರ ಲಾಭಕ್ಕೆ ಇಟ್ಕೊಂಡೇ ಅವ್ರು ಮಾರ್ಬೇಕಲ್ಲ, ಮತ್ತೆ ಅವ್ರ ಹೊಟ್ಟೆಪಾಡ್ನು. ತಪ್ಪಂತ ಹೇಳ್ತಿಲ್ಲ, but this is the system, ಹಿಂಗೆ ಐತಿ. ಸೊ ಡೈರೆಕ್ಟ್ ಎಲ್ಲ ರೈತರುಗಳು ಕೂಡಿ ಒಂದಿಷ್ಟು ಜನ ಟೋಟಲ್ ಒಂದಿಷ್ಟು ದೊಡ್ಡ ಗಾಡಿ ಪ್ಯಾಕ್ ಆಗಂಗೆ ಎಲ್ಲರದು ಉಳ್ಳಾಗಡ್ಡಿ ಸೇರ್ಸಿದ್ರಂದ್ರೆ ಸೊ ಡೈರೆಕ್ಟ್ ಡೀಲ್ ಅವ್ರ ಜೋಡಿ ಮಾತಾಡಿದ್ರೆ ಇಂತ ಈ ರೇಟಿಗೆ ಅಂತೇಳಿ ಹೆಲ್ಪ್ ಆಗುತ್ತೆ. ಬಟ್ ಅದನ್ನು ರೈತರು ಜಾಸ್ತಿ ಜಲ್ದಿ ಒಗ್ಗಟ್ಟಾಗೋದಿಲ್ಲ. ಅದೇ ರೈತರ ಬಳಿ ಮೇನ್ ಇರೋದೇ ಅದೇ ಪ್ರಾಬ್ಲಮ್. ಹಲೋ ಡ್ರೀಮರ್ಸ್, ಒಂದು ಇಪ್ಪತ್ತೇಳು, ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಏನೋ ಹೊಸ ವಿಷಯ ಏನಂದರೆ, I can't even make today also. ಇವತ್ತು ನಮ್ಮಿಂದ work out ಮಾಡೋದಾಗಲಿಲ್ಲ, ಇರಲಿ, ಮತ್ತೆ ಮತ್ತೆ ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ. ಈಗ ಅಂದ್ರೆ ಹೊಸ ವಿಷಯ ಏನಂದ್ರೆ, ಇದಕ್ಕೆ ಎಚ್ಚರ ಆಗತ್ತದ ಗುರು ನಂಗೆ. ಮೊದಲೇ ಅದನ್ನೂ ಎಚ್ಚರ ಆಗ್ತಿದ್ದಿಲ್ಲ, ಈಗ ಇದಕ್ಕೆ ಆಲ್ಮೋಸ್ಟ್ ಎಚ್ಚರ ಆಗತ್ತೈತೆ. So good things takes times ಅಂತಾರಲ್ಲ ಹಂಗೆ. ಒಳ್ಳೆ ಕೆಲಸಗಳು ಈ ಜಿ ಕೆಟ್ಟದಕ್ಕೆ ಜಲ್ದಿ ಬಾಡಿ ಅಡಿಕ್ಟ್ ಆಗ್ಬಿಡ್ತೈತಿ, ಬಟ್ ಒಳ್ಳೇದಕ್ಕೆ ಸ್ವಲ್ಪ ಟೈಮ್ ಹಿಡಿತೈತಿ. ಹಿಂಗಂತೇಳಿ ಸಮಾಧಾನ ಮಾಡ್ಕೊಳ್ಳೋದು ನಮ್ಮ ನಮ್ಮೇ. ಸೊ ಶುರು ಮಾಡೋಣ, ಆದಷ್ಟು ಬೇಗ ನೋಡ್ತೀರಿ ನೀವು ನಾವು work out ಮಾಡೋದು. ಇದೇ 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 ಜಾಗದಾಗ ಇದೇ ಜಾಗದಾಗ ನಾವು work out ಮಾಡೋದು ನೋಡ್ತೀರಿ ನೀವು. ಇಲ್ಲೇ ಆ ರೋಡ್ ಮೇಲೆ ಅಲ್ಲಿ ರನ್ನಿಂಗ್ ಮಾಡೋದು ನೋಡ್ತೀರಿ. ಸೊ ಸಿಗೋಣ ನಮ್ಮ ಮುಂದಿನ ವಿಡಿಯೋದಾಗ ಮತ್ತೆ ಹೊಸ ದೃಶ್ಯದಾಗ. ಇದು ನನ್ನ ಜೀವನದ ಆಗು ಹೋಗುಗಳ ಮೆರವಣಿಗೆ ಹತ್ತೊಂಬತ್ತನೇ ತಾರೀಕು ಆ್ಯಂಡ್ ಇಪ್ಪತ್ತನೇ ತಾರೀಕು ಇವತ್ತಾಗಿದ್ದು. ಆ್ಯಂಡ್ ಇದೇ ಇಪ್ಪತ್ತನೇ ತಾರೀಕು ಕಂಟಿನ್ಯೂ ಮಾಡುವಂತ. As always, don't forget to hit and break the subscribe button, and if you like the video, don't forget to hit the like button. And ನಿಮ್ಗೆ ಏನಾರ ಅನ್ಸಿದ್ರೆ ಕಮೆಂಟ್ ಮಾಡೋದು ಮರಿಬೇಡಿ. Don't forget to comment below. ಅಷ್ಟೇ, ಮತ್ತೇನಿಲ್ಲ. See you next vlog at any time, because miracles are happen anywhere, any time and any place in my life. Life is beautiful, don't ever quit it. ಸಿಗೋಣ ಬಾಯ್ಸ್, ಡ್ರೀಮರ್ಸ್.